ಚಿಕ್ಕಬಳ್ಳಾಪುರ ಎಸ್ಪಿ ಕಚೇರಿ ಎದುರು ಅಂಬೇಡ್ಕರ್ ಫೋಟೋ ಹಿಡಿದು ತಮ್ಮ ಕುಟುಂಬ ಸಮೇತವಾಗಿ ಪೊಲೀಸ್ ಪೇದೆಗಳು ಪ್ರತಿಭಟನೆ ನಡೆಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ನಮಗೆ ಅನ್ಯಾಯವಾಗಿದೆ, ನಾವು ಮಾಡದ ತಪ್ಪಿಗೆ ನಮಗೆ ಶಿಕ್ಷೆಯಾಗಿದೆ. ಮನಿ ಡಬ್ಲಿಂಗ್ ಪ್ರಕರಣದಲ್ಲಿ ಬಾಗೇಪಲ್ಲಿ ಇನ್ಸ್ಪೆಕ್ಟರ್ ಆದ ಲಕ್ಷ್ಮೀನಾರಾಯಣ ಅವರ ಮೇಲಿನ ಆರೋಪ ನಮ್ಮ ಮೇಲೆ ಹಾಕಿ ಬಲಿಪಶು ಮಾಡಿದ್ದಾರೆ. ಹಾಗಾಗಿ ಅಮಾನತು ಆದೇಶ ಹಿಂಪಡೆಯುವಂತೆ ಎಸ್ಪಿ ನಾಗೇಶ್ ಅವರ ಬಳಿ ಮನವಿ ಮಾಡಿಕೊಂಡರೂ ನಮ್ಮ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಕೊನೆಗೂ ಪ್ರತಿಭಟನೆಯನ್ನ ತಡೆದ ಸಹಾಯಕ ವರಿಷ್ಠಾಧಿಕಾರಿ ಕಾಸಿಂ ಸಾಬ್ ರವರು ಈ ಕುರಿತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಪೇದೆಗಳಿಗೆ ನ್ಯಾಯ ಕೊಡಿಸುವ ಭರವಸೆಯನ್ನ ನೀಡಿದ್ದಾರೆ.
ಅವರು ಬರೋಕ್ಕೆ ಇನ್ನೊಂದು ಕಾಲಾವಕಾಶ ಕೊಡಿ ಸರ್, ಇನ್ನೊಂದು ಡೇಟ್ ಕೊಡಿ ಸರ್. ಮತ್ತೊಂದು ಡೇಟ್ಗೆ ಅವ್ರು ಬರ್ತಾರೆ. ಅವ್ರಿಗೇನೋ ಸಮಸ್ಯೆ ಆಗಿದೆ, ಅವ್ರು ಬಂದಿಲ್ಲ ಈ ದಿನಾಂಕಕ್ಕೆ, ಮತ್ತೊಂದು ದಿನಾಂಕಕ್ಕೆ ಅವ್ರು ಬರ್ತಾರೆ, ಅದಕ್ಕೆ ಅನುವು ಮಾಡಿಕೊಡಿ ಸರ್. ಇನ್ನೊಂದು ಮತ್ತೊಂದು ಡೇಟ್ ಕೊಡಿ, ಆ ಡೇಟ್ ಬರ್ತಾರೆ. ಈಗ ಚೀಟ್ ಮಾಡಿರೋ ಸಾಕ್ಷಿಗಳಿಗೆಲ್ಲ ಕ್ರಾಸ್ ಮಾಡ್ತಾರೆ. ಕ್ರಾಸ್ ಮಾಡಿದ್ಮೇಲೆ ನೀವು ಡಿಸಿಷನ್ ತಗೋಬೇಕು. ಅವ್ರು ಕ್ರಾಸ್ ಸರ್, ನಾನು ತಿಳಿಸಿ ಸರ್, ಈ ಥರ ನಾನು ಚುನಾವಣಾ ಕರ್ತವ್ಯಕ್ಕೆ ನೇಮಿಸಿದ್ದೇನೆ ಸರ್, ದಯವಿಟ್ಟು ನಿಮ್ಮ ಕಚೇರಿಯಿಂದ ಒಂದು ನೋಟಿಸ್ ಕಳಿಸಿದೆ, ನಾನು ಹಾಜರಾಗ್ತೀನಿ ಅಂತ ಒಂದು ಹೇಳಿ ಸರ್.
ನೋಟಿಸು ಕೂಡ ತೊಗೊಂಡಿದೀಯಾ, ಸೈನು ಮಾಡಿದೀಯಾ, ನನ್ನನ್ನು ಭೇಟಿ ಮಾಡೋದಕ್ಕೆ ಅಲ್ಲಲ್ಲ ಭೇಟಿ ಮಾಡಿದೀಯಾ, ನನ್ನ ನನ್ನ ಭೇಟಿ ಮಾಡಿ ಅಂತಲೇ ನಿಮಗೆ ಈಗಾಗಲೇ ನಾನು ಪರ್ಸನಲ್ ಖುದ್ದಾಗಿ ನಿಮಗೆ ನಾನೇ ಫೋನ್ ಮಾಡಿದ್ದೀನಿ.
ಇಲ್ಲ ಸರ್, ನಾನು ಹಾಜರಾಗಬೇಕಂತ ಹೇಳ್ಬಿಟ್ಟು ನಾನು ನೋಟಿಸ್ ಕೊಟ್ಟಿಲ್ಲ ಸರ್. ಹೌದು ಸರ್,
ನಮ್ಮ ಸಮಸ್ಯೆ ಏನಿದೆ ನಾವು ಬಗೆಹರಿಸ್ಕೊಳ್ಳೋಣ, ಆಯಿತಾ?
ಹೌದು ಹೌದು ಹಾಂ
ಈಗ ನಿನ್ನ ಭೇಟಿ ಮಾಡೋದಕ್ಕೆ ನಾನು ಬಂದಿದ್ದೀನಿ, ನೀವು ಮಾತಾಡ್ಕೊಂಡ್ಬಿಟ್ಟು ಅದೇನಿದೆ ಇದು ಮಾಡ್ಕೊಳ್ಳೋಣ.
ಹಾಂ ಸರ್, ಆಯ್ತು ಸರ್. ಅದೇನು ಹಾಂ ಸರ್, ಸುರೇಶ್ ಈ ಕಡೆ ಬಾ.
ನಿಮ್ಗೇನೇ ಇದ್ದರೂ ನಿಮ್ಮದು ರೈಟಿಂಗ್ನಲ್ಲಿ ಒಂದು ತಗೊಂಡ್ಬಿಟ್ಟು ರೈಟಿಂಗಲ್ಲಿ ಒಂದು ರಿಕ್ವಿಷನ್ ಕೊಡಿ.
ಈಗ ಸುಮಾರು ಪತ್ರ ನಾನು ಕೊಟ್ಟಿದ್ದೀನಿ ಸರ್, ರೈಟಿಂಗಲ್ಲಿ ಸುಮಾರು ಪತ್ರ ಕೊಟ್ಟಿದ್ದೀನಿ ಸರ್.
ನಾನು ನೆನ್ನಾಗ ಕೊಡಪ್ಪ,
ಸರ್ ನಿನ್ನೆ ಆಗಿರೋ ವಿಚಾರನೇ
ಹೀಗೆ
ಕೊಡು, ಅದೇ ಕೊಡು, ರೈಟಿಂಗ್ ಕೊಡು,
ತಿಳಿಸಿದ್ದೀನಿ ಸರ್.
ನೋಡಿ,
ನನಗೆ
ಹಾಂ ಸರ್, ಸರಿ.
ನಿನ್ನೆ ಏನಾಗಿರೋ ವಿಷಯ ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ.